ಯಾವ ಸಮುದಾಯನೂ ಕೂಡ ಆರ್ಥಿಕವಾಗಿ ಸದೃಢವಾಗಿಲ್ಲದೆ ಹೋಗಿದ್ರೆ ಉದ್ಧಾರ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಸಾಮಾಜಿಕ ಸ್ಥಿತಿಗತಿ, ಸಾಂಸ್ಕೃತಿಕ ಸ್ಥಿತಿಗತಿಯನ್ನ ಅರಿಯದೆ ಹೋದರೆ ಯಾವತ್ತೂ ಚರಿತ್ರೆಯನ್ನ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಒಬ್ಬ ಕೆ ಎ ಎಸ್ ಅಧಿಕಾರಿ ಆದ್ರೆ ಕ್ಯಾಬಿನೆಟ್ ಮಿನಿಸ್ಟರ್ ಮನೇಲಿದ್ದಂಗೆ, ಕ್ಯಾಬಿನೆಟ್ ಮಿನಿಸ್ಟರ್ ನಿಮ್ ಮನೇಲಿದ್ದಂಗೆ. ನೀವು ಅನ್ಕೋಬೇಕು ನಿಮ್ ಮನ್ಯಾಗ, ನನ್ನ ಮನ್ಯಾಗ ಒಬ್ಬ future I A S I P S ಅದನ. ಗುಡಿಸಲ್ ಮನೆ ಹೋಗಿ ಪಕ್ಕ ಮನೆ ಆಗ್ಬೇಕು, ಸೈಕಲ್ ಹೋಗಿ ಬೈಕ್ ಬರ್ಬೇಕು, ಬೈಕ್ ಹೋಗಿ ಕಾರ್ ಬರ್ಬೇಕು, ಸೆಕೆಂಡ್ ಹ್ಯಾಂಡ್ ಆದ್ರೂ ಪರವಾಗಿಲ್ಲ.
ಸೊ ನಮ್ಮನ್ನ ನಾವು ಏನ್ ಆಗ್ಬೇಕು ಅನ್ಕೊಂಡಿದೀವಿ, ಆ ಈ ವಿಸಿಲ್ ಎಲ್ಲ ಬೇಡ. ಆಮೇಲೆ ಇದು ಈ ಹುಡುಗಿರ್ಗೆ ಚಡ ಚುಡಾಯಿಸೋದು, ಆ ಅಂಡ್ ನನ್ನ ಲಿಮಿಟ್ಸ್ ಅಲ್ಲಿ ಈ ತರ ಹುಡುಗಿರಿಗೆ ಚುಡಾಯಿಸೋದು ಗಿಡಾಯಿಸೋದು ಮಾಡಿದ್ರೆ ಡೆಫಿನೆಟ್ಲಿ ಗ್ರಾಚಾರ ಬಿಡಿಸ್ಬಿಡ್ತೀನಿ. ಟೂ ತೌಸಂಡ್ ಫಿಫ್ಟೀನ್ ಅಕ್ಟೋಬರ್ ಎಂಟನೇ ತಾರೀಕಿಂದ ನಂದು ಇಲಾಖೆನಲ್ಲಿ ವೃತ್ತಿ ಜೀವನ ಸ್ಟಾರ್ಟ್ ಆಯ್ತು. ಸೊ ಈ ಪಿ ಎಸ್ ಐ ಎಕ್ಸಾಮ್ ಜೊತೆಗೇನೆ ಕೆ ಎಸ್ ಕಾಲ್ಫರ್ ಮಾಡಿದ್ರು. ಟೂ ತೌಸಂಡ್ ಫಿಫ್ಟೀನ್ ನಲ್ಲಿ ಕೆ ಎಸ್ ಕಾಲ್ಫರ್ ಮಾಡಿದ್ರು. ಆ ಎಕ್ಸಾಮ್ ಈ ಎಕ್ಸಾಮ್ ಎರಡು ಒಟ್ಟಿಗೆ ಬರ್ದಿದ್ದೆ. ತದನಂತರ ನಾನು ಟ್ರೈನಿಂಗ್ ಬಂದೆ. ಟ್ರೈನಿಂಗ್ ಬಂದ್ಮೇಲೆ ವೈ ವೈ ಯಾರು ಸೆಲೆಕ್ಟ್ ಆಗಿದ್ದಾರೆ ಅಂತ ಲಿಸ್ಟ್ ಬಿಟ್ರು. ಸೊ ಆ ಲಿಸ್ಟ್ ಅಲ್ಲಿ ನನ್ ನಂದು ನಂಬರ್ ಇತ್ತು. ಮತ್ತದೇ ದುಗುಡ ದುಮ್ಮಾನ, ಏನ್ ಪಾಸ್ ಆಗ್ತೀನ, ಹೆಂಗೆ ಟ್ರೈನಿಂಗ್ ಅಲ್ಲಿ ಇದ್ದೀನಿ, ಹೆಂಗೋ ಏನ್ ಕತೆ. ಅವಾಗ ನಮ್ ತಂದೆ ಹೇಳಿದ ಮಾತು ನೆನ್ಪು ಬಂತು ನನ್ಗೆ, ಎಫರ್ಟ್ಸ್ ಮಾಡು, ಆದ್ರೆ ಆಗ್ಲಿ, ಇಲ್ಲ ಅಂದ್ರೆ ಏನ್ ಮಾಡಕ್ಕಾಗುತ್ತೆ. ಮತ್ತೆ ನಾನು ಎಫರ್ಟ್ಸ್ ಮಾಡಿ ಟ್ರೈನಿಂಗ್ ಅಲ್ಲೇ ಓದ್ಕೋತಾ ಇದ್ದೆ ಪ್ರತಿದಿನ. ಮತ್ತೆ ನಾನು ಪ್ರೊಬೇಷನರಿ ಅಂತ ಮೈಸೂರು ಸಿಟಿಯಲ್ಲಿದ್ದೆ, ಆ ಸಮಯದಲ್ಲೂ ಓದ್ತಾ ಇದ್ದೆ ನಾನು. ಒಂದ್ಸತಿ ಓದಿ ಓದಿ ಟೂ ತೌಸಂಡ್ ಸೆವೆಂಟೀನ್ ಮಾರ್ಚ್ ಇಪ್ಪತ್ನಾಲ್ಕನೇ ತಾರೀಕು ನಂದು ಇಂಟರ್ವ್ಯೂ ಇತ್ತು, ಕೆ ಎಸ್ ಇಂಟರ್ವ್ಯೂ ಇತ್ತು. ಇಂಟರ್ವ್ಯೂಗೆ ಹೋಗ್ತೀನಿ, ಎಲ್ಲ ಘಟಾನುಘಟಿಗಳೆಲ್ಲ ಬಂದಿದ್ದಾರೆ, ಇವ್ರ ಮುಂದೆ ನಂದೇನ್ ಸೆಲೆಕ್ಟ್ ಆಗುತ್ತೋ ಇಲ್ವೋ ಅಂತ ದುಗುಡ ದುಮ್ಮಾನ. ಮತ್ತೆ ಆಮೇಲೆ ಇಂಟರ್ವ್ಯೂ ಅಟೆಂಡ್ ಮಾಡಿ ಕಾನ್ಫಿಡೆಂಟ್ ಆಗಿ ಬಂದೆ. ಇಂಟರ್ವ್ಯೂ ಚೆನ್ನಾಗಾಯ್ತು. ಅಂಡ್ ಅವ್ರು ಕೇಳಿದ್ದಕ್ಕಿಂತ ಎಲ್ಲ ಜಾಸ್ತಿ ನಾನೇ ಹೇಳ್ತಾ ಇದ್ದೆ. ಸೊ ಇಂಟರ್ವ್ಯೂ ಆಗಿ ಒಂದು ತಿಂಗಳಿಗೆ ಎಕ್ಸಾಕ್ಟ್ ಆಗಿ ರಿಸಲ್ಟ್ ಬಂತು. ರಿಸಲ್ಟ್ ಬಂದವಾಗ ನನ್ನ ಹೆಸರು ಫಸ್ಟ್ ಲಿಸ್ಟ್ ಅಲ್ಲಿ ಇದೆ, ಅಂದ್ರೆ ಫಸ್ಟ್ ಇದೆ. ನನ್ಗೆ ಆಶ್ಚರ್ಯ ಆಗೋಯ್ತು, ಅನುಷಾ ಅನ್ನೋರು ಯಾರಿದಾರೋ ಏನೋ ಏನೋ ಅಂತ. ಮತ್ತೆ ಡೇಟ್ ಆಫ್ ಬರ್ತ್ ನೋಡ್ದೆ, ಹಾ nine two nineteen ninety two ಅಂತಿದೆ, ಆ ನಂದೇ ಹೆಸರು ಅಂತ ಕನ್ಫರ್ಮ್ ಆಗೋಯ್ತು. ಆ ಒಂದು ಸಮಯದಲ್ಲಿ ಆಗಿರೋಷ್ಟು ಖುಷಿ ನಂಗೆ ಈ ಎಕ್ಸಾಮ್ ಬರೆಯೋವಾಗೂ ಅಷ್ಟು ಖುಷಿ ಆಗಿರ್ಲಿಲ್ಲ. ಇಷ್ಟು ಕಷ್ಟ ಬಿದ್ದಿದ್ದಕ್ಕೆ ನನ್ಗೆ ಡಿವೈಎಸ್.ಪಿ ಫಸ್ಟ್ ರ್ಯಾಂಕ್ ಬಂತಲ್ಲ ಅನ್ನೋ ಖುಷಿ ನನ್ಗೆ ಈಗ್ಲೂ ನೆನ್ಪು ಬರುತ್ತೆ ನನ್ಗೆ. ಸೊ ಇದು ಸಾಮಾನ್ಯವಾಗಿ ಹಾಗೆ ಬಂದಿಲ್ಲ, ಹಾರ್ಡ್ ವರ್ಕ್ ಇರಬೇಕು, ಹೌದಲ್ವಾ? ಸೊ ನಮ್ಮನ್ನ ನಾವು ಏನ್ ಆಗ್ಬೇಕು ಅನ್ಕೊಂಡಿದೀವಿ, ಆ ಈ ವಿಸಿಲ್ ಎಲ್ಲ ಬೇಡ.
ಸೊ ನಮ್ಮನ್ನ ನಾವೇನ್ ಆಗ್ಬೇಕು ಅನ್ಕೊಂಡಿದೀವಿ ಅದನ್ನ ಕನ್ನಡಿಯಲ್ಲಿ ನಾವು ಪ್ರತಿರೂಪನ ನೋಡ್ಕೊಳ್ಬೇಕು. ಅವಾಗೇನೆ ಏನಾಗುತ್ತೆ, ಪ್ರತಿದಿನ ನಮ್ಗೆ ಮೋಟಿವೇಟ್ ಆಗುತ್ತೆ. ಇವಾಗ ಜಾಸ್ತಿ ಓದ್ತಾ ಓದ್ತಾ ಯಾರೋ ಹೇಳ್ತಾರೆ, ಹಾ ಡ್ರಿಂಕ್ಸ್ ಮಾಡು, ಗಾಂಜಾ ತಗೋ, ಆ ತರದ್ ಯಾವ್ದಕ್ಕೂ ನೀವು ಬಲಿಪಶು ಆಗ್ಬಾರ್ದು. ಕರೆಕ್ಟ್? ಸಪ್ತಾಪುರದಲ್ಲಿ ಯಾರಾದ್ರೂ ಅಂತವ್ರು ಸಿಕ್ಬಿಟ್ರಿ ಅಂದ್ರೆ ನಾನು ಸುಮ್ನೆ ಬಿಡೋದಿಲ್ಲ, ಡೆಫಿನೆಟ್ಲಿ ಕೇಸ್ ಹಾಕ್ತೀನಿ. ಕೇಸ್ ಹಾಕ್ರೆ ಒಂದು ಸತಿ ಕೇಸು ಕೋರ್ಟು ಕಚೇರಿ ಅಂತ ಬಂತು ಅಂದ್ರೆ ನಿಮ್ಮ ಪ್ರಿಪ್ರೇಷನ್ ಮತ್ತೆ ಲೈಫ್ ಸ್ಪಾಯ್ಲ್ ಆಗುತ್ತೆ. ಬೇಡ, ಹಾಗಾಗೋದ್ ಬೇಡ. ಯಾಕಂದ್ರೆ ನೀವೆಲ್ಲ ನಮ್ ಧಾರವಾಡ ಮಂದಿ ಇದ್ದೀರಾ, ಚೆನ್ನಾಗಿ ಓದ್ಬೇಕು, ಚೆನ್ನಾಗಿ ಕೆಲ್ಸ ಗಿಟ್ಟಿಸ್ಕೋಬೇಕು. ನೀವೇನೋ ಒಂದು ಉದ್ದೇಶದಿಂದ ಬಂದಿರ, ಆ ಉದ್ದೇಶ ಎಲ್ಲ ಕರೆಕ್ಟ್ ಟೈಮ್ಗೆ ಸಾರ್ಥಕ ಆಗ್ಬೇಕು. ಇದು ಈ ಹುಡುಗಿರ್ಗೆ ಚಡ ಚುಡಾಯಿಸೋದು, ಆ ಅಂಡ್ ನನ್ ಲಿಮಿಟ್ಸ್ ಅಲ್ಲಿ ಈ ತರ ಹುಡುಗಿರಿಗೆ ಚುಡಾಯಿಸೋದು ಗಿಡಾಯಿಸೋದು ಮಾಡಿದ್ರೆ ಡೆಫಿನೆಟ್ಲಿ ಗ್ರಾಚಾರ ಬಿಡಿಸ್ಬಿಡ್ತೀನಿ. ಪಾಸ್ ಮಾಡ್ಬೋದು. ಬರೇ ನಿಮ್ಗೆ ಮನಸ್ಥೈರ್ಯ ಇರ್ಬೇಕು, ನೆವರ್ ಗಿವ್ ಅಪ್ ಆಟಿಟ್ಯೂಡ್ ಇರ್ಬೇಕು. ಆಮೇಲೆ ನಿಮ್ಗೇನಂದ್ರೆ ಕೆಲವೊಂದ್ಸತಿ ಜಿಗುಪ್ಸೆ ಬರುತ್ತೆ. ಏನಾಗುತ್ತೆ, ಕೆಲವ್ರ ಫ್ರೆಂಡ್ಸ್ ಪಾಸ್ ಆಗ್ಬಿಟ್ಟಿರ್ತಾರೆ, ನೀವು ಆಗಿರೋದಿಲ್ಲ. ಹಾ, ಸೊ ಆ ತರ ಪರಿಸ್ಥಿತಿ ತಂದ್ಕೊಂಡ್ಬೇಡಿ. ಅವ್ರು ಪಾಸ್ ಆದ್ರು ಅಂದ್ರೆ ಅವ್ರು ಕಷ್ಟ ಬತ್ತಿದ್ದಾರೆ, ಅವ್ರ ಹಾರ್ಡ್ ವರ್ಕ್, ಅವ್ರ ಲಕ್. ನಿಮ್ಗೂ ಒಂದ್ ಒಳ್ಳೆ ಕೆಲ್ಸ ಕಾಯ್ತಾ ಇರುತ್ತೆ, ಹೌದಲ್ವಾ? ಕೆಲವ್ರು ಏನೋ ಆಗ್ಬೇಕು ಅನ್ಕೊಂಡಿರ್ತೀರಾ, ಏನೋ ಆಗಿರ್ತಾರೆ. ಇದೆಲ್ಲದಕ್ಕಿಂತ ಫಸ್ಟ್ ನಾವ್ ಆಗ್ಬೇಕಾಗಿರೋದು ಮನುಷ್ಯ ಆಗ್ಬೇಕು, ಹೌದಾ? ಯಾರು ಒಪ್ಪೋದಿಲ್ಲ, ಹೌದ್ ತಾನೆ? ಇವಾಗ ನಾವೆಲ್ಲರೂ ನಾನು ನನ್ ಕೆ ಎಸ್ ಆಗ್ಬೇಕು, ನಾ ಪಿ ಎಸ್ ಐ ಆಗ್ಬೇಕು ಅನ್ನೋ ಬರದಲ್ಲಿ ನಾವು ಮನುಷ್ಯತ್ವನೇ ಕಳ್ಕೊಂಡ್ಬಿಟ್ಟಿರ್ತೀವಿ. ನಮ್ಮಲ್ಲಿ ನಮ್ಮ ಮಧ್ಯೆನೆ ಅಸೂಯೆ ಬಂದ್ಬಿಟ್ಟಿರುತ್ತೆ, ನಮ್ಮ ಮಧ್ಯೆನೆ ಒಂದು ವೈಮನಸ್ ಬಂದಿರುತ್ತೆ, ಹೌದಾ? ಕಟ್ ಥ್ರೋಟ್ ಕಾಂಪಿಟೇಷನ್ ಬಂದಿರುತ್ತೆ. ಆಮೇಲೆ ನೀವೆಲ್ಲ ಯುವಕರಿದ್ದೀರಾ, ಬಿಸಿ ರಕ್ತ. ಈ ಬಿಸಿ ರಕ್ತದ ಬರದಲ್ಲಿ ಕೆಲವ್ರು ಏನ್ ಮಾಡ್ತಾರೆ, ಈ ಇಲ್ಲಿಗಲ್ ಆಕ್ಟಿವಿಟೀಸ್ ಇನ್ವಾಲ್ವ್ ಆಗ್ಬಿಡ್ತಾರೆ. ಸಪ್ತಾಪುರದಲ್ಲಿ ಹಲವಾರು ಸರಿ ನಮ್ ಸ್ಟೇಷನ್ಗೆ, ಸಬರ್ಬನ್ ಸ್ಟೇಷನ್ ಕರ್ಕೊಂಡ್ ಬಂದಿರ್ತಾರೆ. ಅದು ಯಾರಂತ ನನಗೆ ಗೊತ್ತಿಲ್ಲ, ಇಲ್ಲಿದಾರೋ ಇಲ್ವೋ ಗೊತ್ತಿಲ್ಲ. ಸೊ ಈ ನಿಮ್ಮ ಹುಮ್ಮಸ್ಸಿನಲ್ಲಿ ಒಳ್ಳೆ ಕೆಲಸ ಮಾಡ್ಬೇಕು. ಹೋಗಿ ಗಾಂಜಾ ಕನ್ಸ್ಯೂಮ್ ಮಾಡೋದು, ಇಲ್ಲಾಂದ್ರೆ ಡ್ರಿಂಕ್ಸ್ ಮಾಡೋದು, ಇಲ್ಲ ಹೆಣ್ಮಕ್ಳಿಗೆ ಚುಡಾಯಿಸೋದು, ಇಲ್ಲ ಇನ್ನೇನೋ ಮಾಡೋದು ಬೇಡ. ಮೊನ್ನೆ ಒಂದು ಪಿ ಜಿನಲ್ಲಿ, ಆ ಪಿ ಜಿ ಅವರು ಯಾವ ಹೆಸರು ಹೇಳೋದಿಲ್ಲ ನಾನು, ಅವ್ರವರೇ ವೈಮನಸ್ಸಿಂದ ಮೊಬೈಲ್ ಕದ್ದಿದ್ದಾರೆ. ಇಂಥವ್ ಕೆಲಸ ಎಲ್ಲ ಆಗ್ಬಾರ್ದು. ನೀವೆಲ್ಲರೂ ಓದೋದಕ್ ಬಂದಿದ್ದೀರಾ, ಓದೋದ್ ಮಾತ್ರ ನಿಮ್ ತಲೆಯಲ್ಲಿರ್ಬೇಕು. ಬೆಳಿಗ್ಗೆ ಎದ್ದಿದ ತಕ್ಷಣ ನಾವೆಲ್ಲರೂ ಕನ್ನಡಿ ನೋಡ್ಕೋತೀವಲ್ಲ, ಕನ್ನಡಿ ನೋಡ್ಕೊಂಡೇ ಇರೋರು ಯಾರು ಇಲ್ಲ, ಹೌದಲ್ಲ? ಕನ್ನಡಿ ನೋಡ್ಕೊಂಡೇ ಇರೋರು ಯಾರು ಇದ್ದೀರಾ ಅಂದ್ರೆ ಕೈ ಎತ್ತಿ.
ಶಾಂತ. ಸೊ ಇವಾಗ ನಾವು ಬೆಳಿಗ್ಗೆ ಎದ್ದಿದ ತಕ್ಷಣ ಕನ್ನಡಿ ನೋಡ್ಕೋತೀವಿ. ಕನ್ನಡಿ ನೋಡ್ಕೊಳ್ಳೋವಾಗ ನಾವು ಬರೇ ಆ ನನ್ ಮುಖ ಹೀಗಿದೆ ಹೀಗಿದೆ ಅಷ್ಟೇ ನೋಡ್ಕೊಂಬಾರ್ದು. ನಾವ್ ಏನ್ ಆಗ್ಬೇಕು ಅನ್ಕೊಂಡಿದೀವಲ್ಲ ಅದನ್ನ ನೋಡ್ಕೊಬೇಕು, ಅದನ್ನ ತಲೆಯಲ್ಲಿ ಇಟ್ಕೊಬೇಕು. ಯಾವ್ದಾರು ಕೇಸ್ ಆಯ್ತು ಅಂದ್ರೆ ಸುಮ್ನೆ ಬಿಡೋದಿಲ್ಲ. ಇಷ್ಟು ದಿವಸ ನಾವು ವಾರ್ನಿಂಗ್ ಮಾಡಿ ಬಿಡ್ತಾ ಇದ್ದೆ, ಇನ್ನು ವಾರ್ನಿಂಗ್ ಗೀರ್ನಿಂಗ್ ಯಾವ್ದಿಲ್ಲ, ಡೈರೆಕ್ಟ್ ಕೇಸ್ ಹಾಕ್ತೀನಿ. ಎಸ್ಪೆಷಲಿ ಈ ಗಾಂಜಾ, ಡ್ರಿಂಕ್ಸ್, ಆಮೇಲೆ ಇದು ಈ ಹುಡುಗಿರ್ಗೆ ಚಡ ಚುಡಾಯಿಸೋದು, ಆ ಅಂಡ್ ನನ್ನ ಲಿಮಿಟ್ಸ್ ಅಲ್ಲಿ ಈ ತರ ಹುಡುಗಿರಿಗೆ ಚುಡಾಯಿಸೋದು ಗಿಡಾಯಿಸೋದು ಮಾಡಿದ್ರೆ ಡೆಫಿನೆಟ್ಲಿ ಗ್ರಾಚಾರ ಬಿಡಿಸ್ಬಿಡ್ತೀನಿ. ಸೊ ಇವಾಗ ತಾವೆಲ್ಲರೂ ಪ್ರಿಪ್ರೇಷನ್ ಬಗ್ಗೆ ಕೇಳಿದ್ದೀರಾ, ಹೌದಾ? ಇನ್ನು ನೆಕ್ಸ್ಟ್ ನಿಮ್ದು ಕಂಡಕ್ಟ್ ಬಗ್ಗೆ ಹೇಗಿರ್ಬೇಕು, ಕಂಡಕ್ಟ್ ಅಂದ್ರೆ ಹೇಗೆ ಹೇಗೆ ನೀವು ಇದ್ ಮಾಡ್ತೀರಾ, ರೆಪ್ರೆಸೆಂಟ್ ಮಾಡ್ತೀರಾ? ಗುರು ಹಿರಿಯರ್ಗೆ ಯಾವಾಗ್ಲೂ ನೀವು ಗೌರವಿಸ್ಬೇಕು, ಹೌದಾ? ಕೆಲವ್ರು ಏನ್ ಮಾಡ್ತೀವಿ, ಸ್ವಲ್ಪ ಓದ್ತಾ ಇದ್ದಂಗೆ ತಲೆ ಮೇಲೆ ಕಿರೀಟ ಬಂದ್ಬಿಡುತ್ತೆ, ಯಾರಿಗೂ ರೆಸ್ಪೆಕ್ಟ್ ಕೊಡೋದಿಲ್ಲ. ಹಂಗ್ ಮಾಡ್ಬಾರ್ದು. ಹಂಗ್ ಮಾಡಿದ್ರೆ ಅದ್ರದ್ದು ಎಫೆಕ್ಟ್ ನೀವೇ ತಗೋತೀರಾ, ಬೇರೆ ಯಾರು ತಗೊಳೋದಿಲ್ಲ. ಸೊ ತಂದೆ ತಾಯಿಗೆ ರೆಸ್ಪೆಕ್ಟ್ ಕೊಡ್ಬೇಕು, ಗುರು ಹಿರಿಯರಿಗೆ ರೆಸ್ಪೆಕ್ಟ್ ಕೊಡ್ಬೇಕು, ನಿಮ್ ಎಲ್ಡರ್ಸ್ ಯಾರಿದ್ದಾರೆ ಪ್ರತಿಯೊಬ್ರಿಗೂ ರೆಸ್ಪೆಕ್ಟ್ ಕೊಡ್ಬೇಕು. ರೆಸ್ಪೆಕ್ಟ್ ಬಹಳ ಇಂಪಾರ್ಟೆಂಟ್, ಕರೆಕ್ಟ್? ಇಷ್ಟೆಲ್ಲ ಮಾಡೋಣ ಮಾಡೋಣ. How is the josh? ಬೋಲೋ ಭಾರತ್ ಮಾತಾ ಕಿ.
ಯಾವ ಸಮುದಾಯನೂ ಕೂಡ ಆರ್ಥಿಕವಾಗಿ ಸದೃಢವಾಗಿಲ್ಲದೆ ಹೋಗಿದ್ರೆ ಉದ್ಧಾರ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಸಾಮಾಜಿಕ ಸ್ಥಿತಿಗತಿ, ಸಾಂಸ್ಕೃತಿಕ ಸ್ಥಿತಿಗತಿಯನ್ನ ಅರಿಯದೆ ಹೋದರೆ ಯಾವತ್ತೂ ಚರಿತ್ರೆಯನ್ನ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಒಬ್ಬ ಕೆ ಎ ಎಸ್ ಅಧಿಕಾರಿ ಆದ್ರೆ ಕ್ಯಾಬಿನೆಟ್ ಮಿನಿಸ್ಟರ್ ಮನೇಲಿದ್ದಂಗೆ, ಕ್ಯಾಬಿನೆಟ್ ಮಿನಿಸ್ಟರ್ ನಿಮ್ ಮನೇಲಿದ್ದಂಗೆ. ನೀವು ಅನ್ಕೋಬೇಕು ನಿಮ್ ಮನ್ಯಾಗ, ನನ್ನ ಮನ್ಯಾಗ ಒಬ್ಬ future I A S I P S ಅದನ. ಗುಡಿಸಲ್ ಮನೆ ಹೋಗಿ ಪಕ್ಕ ಮನೆ ಆಗ್ಬೇಕು, ಸೈಕಲ್ ಹೋಗಿ ಬೈಕ್ ಬರ್ಬೇಕು, ಬೈಕ್ ಹೋಗಿ ಕಾರ್ ಬರ್ಬೇಕು, ಸೆಕೆಂಡ್ ಹ್ಯಾಂಡ್ ಆದ್ರೂ ಪರವಾಗಿಲ್ಲ.